ಸೊ ಹಾಯ್ ಹಲೋ ಗೈಸ್, ಎಲ್ರಿಗಿದ್ರೆ ಎಲ್ಲರೂ ಚೆನ್ನಾಗಿ ಅನ್ಕೊಂತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನೀವು ಅಲ್ಲಿ ತಮ್ಮನೇಲಿ ಟೈಟಲ್ ನೋಡಲ್ಲೇ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊತೀನಿ. Splendor mileage test ಮಾಡೋಣ ಅಂತ ಬಂದಿದ್ದೀನಿ ಇವತ್ತು. ನೋಡೋಣ, ಸ್ಪ್ಲೆಂಡರು ಓಲ್ಡ್ ಗಾಡಿ, ಎಲ್ಲರ ಫೇವ್ರೇಟ್ ಬೈಕ್, ಎಷ್ಟು ಕೊಡ್ಬೋದು ಮೈಲೇಜ್ ನೋಡೋಣ ಇವತ್ತಿನ ವಿಡಿಯೋದಲ್ಲಿ ಟೆಸ್ಟ್ ಮಾಡೋಣ. ಹಾಗೆ ಒಂದು ಗಾಡಿ ತ್ರೀ ಡಿ ಆ್ಯಂಗಲಲ್ಲಿ ತೋರಿಸ್ಬಿಟ್ಟಿದ್ದೀನಿ, ನೋಡ್ಕೊಂಬಿಡ್ರಿ. ಗಾಡಿ ಕಂಪ್ಲೀಟ್ ಈ ಥರ ಇದೆ. ಇದು two thousand twenty three ಮಾಡಲು, ಒನ್ ಇಯರ್ ಆಗಿದೆ ಅಷ್ಟೇ ತೊಗೊಂಡು. ಇದು ನಾವು ಮೈಲೇಜ್ ಟೆಸ್ಟ್ ಮಾಡೋಣ ಅಂತ ಇವತ್ತು ಬಂದಿದ್ದೀನಿ. ನೋಡೋಣ ಗೈಸ್ ಮೈಲೇಜ್ ಎಷ್ಟು ಕೊಡ್ಬೋದು ಅಂತ. ಹಾಗೆ ಚಾನಲ್ಗೆ ಯಾರನ್ನ ಹೊಸಬರಿಗೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಸ್ಪ್ಲೆಂಡರ್ ಯಾರೆಲ್ಲ ಗಾಡಿ ಮಾಡಿದ್ದೀರಾ, ನಿಮ್ಮ ಗಾಡಿ ಎಷ್ಟು ಕೊಡುತ್ತೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ಪ್ಲೆಂಡರ್ ಲವರ್ ಅಂತ ಕಮೆಂಟ್ ಮಾಡಿ. ಬನ್ನಿ ಗೈಸ್, ಈಗ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನು ಹೇಳ್ರಿ, ಕಿಕ್ಕರ್ ರೋಡ್ ಸ್ಟಾರ್ಟ್ ಮಾಡೋಗಿರೋ ಮಜಾ ಸೆಲ್ಫ್ ಹೊಡ್ರೆ ಬರೋಲ್ಲ. ಗೈಸ್, ಇನ್ನೂ ಒಂದು ಸ್ವಲ್ಪ ಪೆಟ್ರೋಲ್ ಇದ್ರಾಗೆ ಉಳಿದಿದೆ, ನೋಡೋಣ. ಪೆಟ್ರೋಲ್ ಖಾಲಿ ಆಗೋ ತನಕ ರನ್ ಮಾಡಿ, ಫುಲ್ ಪೆಟ್ರೋಲ್ ಎಲ್ಲ ಫುಲ್ ಖಾಲಿ ಆದಮೇಲೆ ಇದಕ್ಕೆ ಹಾಫ್ ಲೀಟ್ರ್ ಪೆಟ್ರೋಲ್ ಹಾಕಿ ಮೈಲೇಜ್ ಟೆಸ್ಟ್ ಮಾಡ್ತೀನಿ. ಹಾಫ್ ಲೀಟ್ರು ಮೈಲೇಜ್ ಟೆಸ್ಟ್ ಮಾಡ್ತೀನಿ. ಹಾಫ್ ಲೀಟ್ರ್ ಎಷ್ಟು ಬರುತ್ತೆ ಅದನ್ನು ಕ್ಯಾಲ್ಕುಲೇಷನ್ ಟೂ ಮಾಡಿಕೊಡ್ರಿ, ಅಷ್ಟು ಒಂದು ಲೀಟ್ರ್ ಕೊಡುತ್ತೆ ಅಂತ. ಹಾಗೆ ಸ್ಪ್ಲೆಂಡರ್ ಎಲ್ಲ ಫುಲ್ಲು ಗೂಗಲ್ಗೆ ಮತ್ತು ಶೋರೂಮ್ ಹೇಳೋ ಪ್ರಕಾರ ಸೆವೆಂಟಿ ಕೊಡುತ್ತಂತೆ, ಸೆವೆಂಟಿ ಇಲ್ಲ ಸಿಕ್ಸ್ಟಿ ಫೈವ್ ಕೊಡುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಇವತ್ತು ಟೆಸ್ಟ್ ಮಾಡಿ ಬಿಡೋಣ ಎಷ್ಟು ಕೊಡ್ಬೋದು ಅಂತ. ಹಾಗೆ ಗಾಡಿ ಬಂದು ಇದು ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತೆರಡು ಕಿಲೋಮೀಟರ್ ಓಡಿದೆ. ಹಾಗೆ ಗಾಡಿದು ಹಂಗೆ ಟಾಪ್ ಸ್ಪೀಡು ಹಂಗೆ ಟೆಸ್ಟ್ ಮಾಡಿಬಿಡ್ತೀನಿ, ನೋಡ್ಕೊಂಬಿಡ್ರಿ. ಆರಾಮಾಗಿ ನೈಂಟಿ ಆರಾಮಾಗಿ ರೀಚ್ ಮಾಡುತ್ತೆ. ಏನೋ ನಾವು ಸ್ವಲ್ಪ ಡೌನ್ ಇದ್ರೆ ಹಂಡ್ರೆಡ್ ಆರಾಮಾಗಿ ರೀಚ್ ಮಾಡುತ್ತೆ ಗಾಡಿ ಮಾತ್ರ. ಗೈಸ್, ಆರಾಮಾಗಿ ನೈಂಟಿ ಆರಾಮಾಗಿ ರೀಚ್ ಮಾಡುತ್ತೆ ಗಾಡಿ ಮಾತ್ರ. ಆರಾಮಾಗಿ ಮಿಡಿಲ್ ಕ್ಲಾಸ್ ಅವರು ದೇವರು ಅಂತಲೇ ಹೇಳ್ಬೋದು ಇದು. ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲೇ ನೋಡ್ರು ಸ್ಪ್ಲೆಂಡರ್ ಸ್ಪ್ಲೆಂಡರ್ ಸ್ಪ್ಲೆಂಡರ್. ಈಗಲೂ ಸ್ಪ್ಲೆಂಡರ್ ಆಗಿರೋ ಗೊತ್ತು ಹಂಗೆ ಇದೆ. ಯಾರೇ ನೋಡ್ಲಿ ಸ್ಪ್ಲೆಂಡರೇ ಕಾಣೋದು ಗಾಡಿನ. ಸ್ಪ್ಲೆಂಡರ್ ಅಂದ್ರೆ ಸ್ಪ್ಲೆಂಡರ್. ಸ್ಪ್ಲೆಂಡರ್ ಆಗಿನ ಕಾಲದ ಹೆಸರು ಹೆಂಗ್ ಮಾಡಿತ್ತು, ಈಗಿನ ಕಾಲದಾಗ ಹಂಗೆ ಹೆಸರು ಮಾಡಿದೆ. ಸ್ಪ್ಲೆಂಡರ್ ಅಂದ್ರೆ ಸ್ಪ್ಲೆಂಡರ್ ಇದೆ ಇದೆ. ಟಾಪ್ ಸ್ಪೀಡ್ ಒಂದು ನೈಂಟಿ ಫೈವ್ ಇಲ್ಲ ಡೌನ್ ಇದ್ರೆ ಹಂಡ್ರೆಡ್ ಹೋಗುತ್ತೆ ಆರಾಮಾಗೆ. ಇದು ಆನ್ ರೋಡ್ ಪ್ರೈಸ್ ಬಂದು ಒನ್ ಲ್ಯಾಕ್ ಸಮಥಿಂಗ್ ಇದೆ. ಸೊ ಗೈಸ್, ಫುಲ್ ಪೆಟ್ರೋಲ್ ಖಾಲಿ ಮಾಡಾದ್ಮೇಲೆ ಟೂ ಕಿಲೋಮೀಟರ್ ರನ್ ಆಗಿದೆ ಗೈಸ್. ಇದು ಗಾಡಿ ಮಾತ್ರ ಫುಲ್ ಬೆಂಕಿ ಅಂತಲೇ ಹೇಳ್ಬೋದು.
ಸೊ ಗೈಸ್, ಇವಾಗ ಕಂಪ್ಲೀಟ್ಲಿ ಗಾಡಿ ಬಂದು ಫುಲ್ಲು ಫುಲ್ ಬಂದಾಗ ನಿಂತಿದೆ. ಕಂಪ್ಲೀಟ್ ಫ್ಯೂಲ್ ಫುಲ್ ಖಾಲಿಯಾಗಿದೆ ಗಾಡೀಲಿ. ಈಗ ಖಾಲಿ ಮಾಡಿದ್ದು ಹಂಗೂ ಇನ್ನೂ ತ್ರೀ ಕಿಲೋಮೀಟರ್ಸ್ ರನ್ ಆಗಿದೆ ಗಾಡಿ ಮಾತ್ರ. ಹಿಂಗೆ ಸೆವೆಂಟಿಲಿ ಬಂದ್ರೂ ತ್ರೀ ಕಿಲೋಮೀಟರ್ ಬಂದಿದೆ ಆರಾಮಾಗಿ. ಫೋರ್ಟಿಲಿ ಬಂದಿದ್ರು ಒಂದು ಫೈವ್ ಕಿಲೋಮೀಟರ್ ಆರಾಮಾಗಿ ರೀಚ್ ಆಗಿರೋದು ಗಾಡಿ. ಸೊ ಗೈಸ್, ಈಗ ಹಾಫ್ ಲೀಟ್ರ್ ಪೆಟ್ರೋಲ್ ಹಾಕ್ತೀನಿ. ಹಾಫ್ ಲೀಟ್ರ್ ಪೆಟ್ರೋಲ್ ಹಾಕಿ ಮೇಲೆ ಟೆಸ್ಟ್ ಮಾಡ್ತೀನಿ, ನೋಡೋಣ ಎಷ್ಟು ಕೊಡ್ಬೋದು ಅಂತ. ಗೈಸ್, ಈಗ ಹಾಫ್ ಲೀಟ್ರ್ ಪೆಟ್ರೋಲ್ ಹಾಕಿ ಮೇಲೆ ಟೆಸ್ಟ್ ಮಾಡೋಣ ಎಷ್ಟು ಕೊಡ್ಬೋದು ಸ್ಪ್ಲೆಂಡರ್ ಅಂತ. ಹಾಫ್ ಲೀಟ್ರ್ ಪೆಟ್ರೋಲ್ ಇದನ್ನು ಇದಕ್ಕೆ ಇಂಜೆಕ್ಟ್ ಮಾಡ್ತೀನಿ, ನೋಡೋಣ ಎಷ್ಟು ಕಿಲೋಮೀಟ್ರ್ ರನ್ ಆಗುತ್ತೆ ಅಂತ. ಸೊ ಗೈಸ್, ಈಗ ನೀವು ನೋಡ್ತಾ ಇರ್ಬೋದು, ಈಗ ಹಾಫ್ ಲೀಟ್ರ್ ಪೆಟ್ರೋಲ್ ಇದಕ್ಕೆ ಇಂಜೆಕ್ಟ್ ಮಾಡ್ತೀನಿ, ನೋಡೋಣ ಎಷ್ಟು ಹೋಗ್ಬೋದು ಅರ್ಧ ಲೀಟ್ರಲ್ಲಿ ಅಂತ. ಸೊ ಗೈಸ್, ಈಗ ಹಾಫ್ ಲೀಟ್ರ್ ಪೆಟ್ರೋಲ್ ಇದಕ್ಕೆ ಹಾಕಿದ್ದೀನಿ. ಈಗ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ ನೋಡೋಣ. ಈಗ ಮೀಟ್ರ್ ಚೆಕ್ ಮಾಡಿಬಿಡ್ತೀನಿ ನೋಡಿರಿ, ಇದು ಮೀಟ್ರ್ ಜೀರೋ ಮಾಡೋಕ್ಕೇನಾಗಲ್ಲ. ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತಾರು ಪಾಯಿಂಟ್ ಫೋರ್ ಓಡಿದೆ. ಸೊ ಗೈಸ್, ಈಗ ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಗೈಸ್, ಈಗ ನೋಡೋಣ ಇದು ಎಷ್ಟು ಮೈಲೇಜ್ ಕೊಡ್ಬೋದು ಸ್ಪ್ಲೆಂಡರ್ ಅಂತ. ಸೊ ಗೈಸ್, ನಿಮ್ಮ ಮನಸ್ಸಿಗೆ ಎಷ್ಟು ಕೊಡ್ಬೋದು ಅಂತ ಗೊತ್ತಿದ್ರೆ ಕಮೆಂಟ್ ಹಾಕಿ, ಕಮೆಂಟಲ್ಲಿ ತಿಳಿಸಿ. ಸೊ ಗೈಸ್, ಈಗ ನೋಡೋಣ. ಈಗ ಸ್ಪೀಡ್ ಬಂದು ಸಿಕ್ಸ್ಟಿ ಇಲ್ಲ ಸೆವೆಂಟಿ ಇಲ್ಲಿ ಮೇಂಟೈನ್ ಮಾಡ್ತೀನಿ, ನೋಡೋಣ ಎಷ್ಟು ಕೊಡ್ಬೋದು ಅಂತ. ಈಗ ಸಿಕ್ಸ್ಟಿ ಸೆವೆಂಟಿ ಮೇಂಟೈನ್ ಮಾಡಿ ನೋಡೋಣ ಎಷ್ಟು ಕಿಲೋಮೀಟ್ರ್ ರನ್ ಆಗುತ್ತೆ ಗಾಡಿ ಅಂತ. ಹಾಗೆ ವೀಡಿಯೋನ ಕೊನೆ ತನಕ ನೋಡ್ರಿ, ವೀಡಿಯೋನ ಇಲ್ಲಿ ಸೆಂಟ್ರಲಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಫುಲ್ ಡೀಟೇಲಾಗಿ ನಿಮಗೆ ವೀಡಿಯೋ ಅರ್ಥ ಆಗುತ್ತೆ. ಅರ್ಥ ಆಗಬೇಕು ಅಂದರೆ ಫುಲ್ ಡೀಟೇಲಾಗಿ ನೋಡಲೇಬೇಕು ನೀವು ಫುಲ್ಲು. ಎಲ್ಲೂ ಸೆಂಟ್ರಲಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಫುಲ್ ನೋಡ್ರಿ.
ಸೊ ಗೈಸ್, Splendor ಬಗ್ಗೆ ಹೇಳೋದಾದರೆ Splendor ಇದು hundred C C engine. Hundred C C engine ಆದ್ರೂ ಆರಾಮಾಗಿ ನೈಂಟಿ ನೈಂಟಿ ಫೈವ್ ರೀಚ್ ಆಗಿಬಿಡುತ್ತೆ ಗಾಡಿ ಮಾತ್ರ. ಪಿಕಪ್ಪಲ್ಲೆಲ್ಲ ಏನು ಮಾತಾಡೋಂಗಿಲ್ಲ, Splendor ನಿಮ್ಗೆ ಗೊತ್ತೇ ಇದೆ. ಈಗ Splendor brand ಬಗ್ಗೆ ಹೇಳೋದಾದರೆ ಬ್ರ್ಯಾಂಡ್ ಬ್ರ್ಯಾಂಡ್ ಯಾವಾಗಲೂ. ಬಿ ಎಸ್ ಸಿಕ್ಸ್ ಇದು two thousand twenty twenty three ಮಾಡಲು, ಒನ್ ಇಯರ್ ಬ್ಯಾಕ್ ಇದನ್ನು ತಗೊಂಡಿರೋದು. ಇವಾಗೆಲ್ಲ ಫುಲ್ ಅಪ್ಡೇಟ್ ಮಾಡಿದ್ದಾರೆ, ಡಿಜಿಟಲ್ ಮೀಟರ್ ಅಪ್ಡೇಟ್ ಮಾಡಿದ್ದಾರೆ. ಹಾಗೆ ಸಣ್ಣ ಪುಟ್ಟ ಚೇಂಜಸ್ಸು ಕಲರಲ್ಲಿ ಫುಲ್ಲು ಇನ್ನೂ Splendor ಅಪ್ಡೇಟ್ ಮಾಡ್ತಾ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಫುಲ್ಲು ಯಾರು ನೈಂಟಿಗೆ ಅಪ್ಡೇಟ್ ಮಾಡ್ತಿದ್ದಾರೆ, ಡಿಜಿಟಲ್ ಮೀಟರ್ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ಇದು ಶೇಪಲ್ಲೂ ಅಷ್ಟೇ, ಶೇಪಲ್ಲಿ ಚೇಂಜ್ ಮಾಡಿದ್ದಾರೆ, ಹಾಗೆ ಕಲರಲ್ಲೂ ಚೇಂಜ್ ಮಾಡಿದ್ದಾರೆ. ಎಲ್ಲ ಫುಲ್ಲು ಗಾಡಿ ಎಲ್ಲ ಫುಲ್ ಹಂಗೆ ಚೇಂಜ್ ಮಾಡ್ತಾ ಫುಲ್ಲು ಇನ್ನೊಂದು ಜನ್ರೇಷನ್ ಜನ್ರೇಷನ್ ಆಗ್ತಾ ಹೋಗಿದ್ದಾರೆ. ಫುಲ್ ಏನಂದರೆ ಫುಲ್ ಚೆನ್ನಾಗೈತೆ ಅಂತಲೇ ಹೇಳ್ಬೋದು ಗಾಡಿ ಮಾತ್ರ. ಗಾಡಿ ಮಾತ್ರ ಫುಲ್ ಅಲ್ಟಿಮೇಟ್ ಕ್ರೇಜಿ ಆಗಿದೆ ಗಾಡಿ ಮಾತ್ರ. ಗಾಡಿ ಬಗ್ಗೆ ಹೇಳಂಗೆ ಇಲ್ಲ. ಸೊ ಗೈಸ್, ನೀವು ಈಗ ಮೀಟ್ರ್ ಚೆಕ್ ಮಾಡ್ಕೊಳ್ರಿ. ಆಲೇ ಹದಿನೇಳು ಸಾವಿರದ ಎಂಟುನೂರ ಐದು ಕಿಲೋಮೀಟ್ರ್ ರನ್ ಆಗಿದೆ. ಅಲ್ಲಿಗೆ ಆಲೇ ಟೆನ್ ಕಿಲೋಮೀಟ್ರ್ ರನ್ ಆಗಿದೆ ಗಾಯ್ಸ್ ಗಾಡಿ. ಟೆನ್ ಕಿಲೋಮೀಟ್ರ್ ಬಂದಿದೆ. ನೋಡೋಣ ಇನ್ನೂ ಎಷ್ಟು ಹೋಗ್ಬಿಡ್ಬೋದು ಅಂತ. ನನ್ನ ಅನಿಸಿಕೆ ಒಂದು ತರ್ಟಿ ಫೈವ್ ಇಲ್ಲ ತರ್ಟಿ ಅಂತೂ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಹೋಗುತ್ತೆ ಅಂತ ಚೆಕ್ ಮಾಡೇ ಬಿಡೋಣ ಇವತ್ತು ಎಷ್ಟು ಹೋಗುತ್ತೆ ಅಂತ. ಸೊ ಗೈಸ್, ನಾನು ಬಂದು ಮೈಲೇಜ್ ಚೆಕ್ ಮಾಡ್ತಿರೋದು ಹೈವೇಲಿ. ಇನ್ನು ಶಾರ್ಟ್ಕಟ್ಟಲ್ಲೆಲ್ಲ ಸ್ವಲ್ಪ ಒಂದು ಎರಡು ಇಲ್ಲ ಮೂರು ಲೆಸ್ ಮಾಡಿಕೊಟ್ರಿ. ಲೋಕಲಾಗಂತೂ ಒಂದು ಐದು ಐದು ಇಂದ ಐದಂತೂ ಲೆಸ್ ಮಾಡಿಕೊಟ್ರಿ. ಯಾಕಂದರೆ ಗೇರ್ ಕೊಟ್ಟು ಗೇರ್ ಕೊಟ್ಟು ಹೊಡೋದ್ರಿಂದ. ಈಗ ನಾನು ಹೈವೇಲಿ ಸೆವೆಂಟಿ ಏಯ್ಟಿ ಸ್ಪೀಡ್ ಮೇಂಟೈನ್ ಮಾಡ್ಕೊಳೋದ್ರಿಂದ ನೋಡೋಣ ಎಷ್ಟು ಹೊಡ್ಬೋದು ಅಂತ ಟೆಸ್ಟ್ ಮಾಡ್ತಿರೋದು ಇವತ್ತು. ಹೈವೇಲಿ ಮಾತ್ರ ಟೆಸ್ಟ್ ಮಾಡ್ತಿರೋದು ಇವತ್ತು ನಾನು. ನೋಡೋಣ ಗಾಯ್ಸ್ ಎಷ್ಟು ಕೊಡ್ಬೋದು ಮೈಲೇಜ್ ಅಂತ. ಸೂಪರ್ ಬೈಕ್ಸ್ಗಳು ಏನಣ್ಣ ಈ ಥರ ಮೈಲೇಜ್ ಕೊಡೋದೇನಣ್ಣ, ಈ ಥರ ಮೈಲೇಜ್ ಏನಣ್ಣ ಕೊಟ್ಬಿಟ್ಟಿದ್ರೆ ಎಲ್ಲರ ಮನೆ ಮುಂದೆನೂ ಸೂಪರ್ ಬೈಕ್ಸ್ಗಳು ಸುರಿಮಳೆನೇ ಇದ್ಬಿಡೋದು. ಮೈಲೇಜ್ ಕೊಡೋಲ್ಲ ಅವೆಲ್ಲ ಜಾಸ್ತಿ. ಸೊ ಗೈಸ್, ಇದು ಬಂದು ಅಲ್ಲೇ ಇಪ್ಪತ್ತೈದು ಕಿಲೋಮೀಟರ್ ರೀಚ್ ಆಗಿದೆ ಗಾಡಿ, ಇನ್ನೂ ಹೋಗ್ತಾ ಇದೆ. ಏನು ಸ್ವಲ್ಪ ಜರ್ಕು ಗಿರ್ಕು ಪೆಟ್ರೋಲ್ ಖಾಲಿ ಆದಂಗೆ ಏನು ಫೀಲೇ ಇಲ್ಲ. ನಾರ್ಮಲಾಗಿ ಹೆಂಗೆ ಹೋಗುತ್ತೆ ಗಾಡಿ ಹೆಂಗೆ ಹೋಗ್ತಾನೆ ಇದೆ ಗಾಡಿ ಮಾತ್ರ. ನೋಡೋಣ ಗೈಸ್ ಇನ್ನೂ ಎಷ್ಟೆಲ್ಲ ಹೋಗ್ಬೋದು ಈ ಗಾಡಿ ಅಂತ. ವಿಡಿಯೋನ ಕೊನೆ ತನಕ ನೋಡಿ ಗೈಸ್, ಎಲ್ಲೂ ಸೆಂಟ್ರಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಹಾಂ, ಟೋಟಲ್ ಮೂವತ್ತಾರು ಕಿಲೋಮೀಟ್ರ್ ರೀಚ್ ಆಗಿದೆ. ನೋಡಿ, ಇನ್ನೊಂದ್ಸತಿ ಟ್ರೈ ಮಾಡೋಣ ಗಾಡಿ ಸ್ಟಾರ್ಟ್ ಆಗುತ್ತೆ ಹೆಂಗೆ ಅಂತ.
ಸೊ ಗೈಸ್, ಈಗ ಗಾಡಿ ಕಂಪ್ಲೀಟ್ಲಿ ಸ್ಟಾಪ್ ಆಗಿದೆ ಗೈಸ್. ಟೋಟಲ್ Splendor mileage ಬಂದು ತರ್ಟಿ ಸಿಕ್ಸ್ ಮೈಲೇಜ್ ರೀಚ್ ಆಗಿದೆ. ನೀವು ನೋಡ್ತಿರ್ಬೋದು. ಆ ಮೀಟ್ರ್ ಬೇಕಾದ್ರೆ ಫೋಟೋ ಹಾಕ್ತೀನಿ, ನೋಡ್ಕೊಂಬಿಡ್ರಿ. ಸ್ಟಾರ್ಟ್ ಮಾಡಿದ್ದು ಈಗ ಈ ಮೀಟ್ರ್ ನೋಡ್ಕೊಂಬರ್ರಿ, ಹದಿನೇಳು ಸಾವಿರದ ಎಂಟುನೂರ ಮೂವತ್ತೆರಡು ಪಾಯಿಂಟ್ ನಾಲ್ಕು ಕೊಡಿದೆ. ಸ್ಟಾರ್ಟ್ ಮಾಡಬೇಕಾದ್ರೆ ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತಾರು ಪಾಯಿಂಟ್ ನಾಲ್ಕಿತ್ತು. ಕರೆಕ್ಟಾಗಿ ಮೂವತ್ತಾರು ಕಿಲೋಮೀಟ್ರ್ ಗಾಡಿ ಕಂಪ್ಲೀಟ್ಲಿ ಸ್ಟಾಪ್ ಆಗಿದೆ ಗಾಯ್ಸ್. ಮೈಲೇಜ್ ಅಂತೂ ಫುಲ್ ಬೆಂಕಿ ಅಂತಲೇ ಹೇಳ್ಬೋದು. ನಮಗಂತೂ ಈ ಗಾಡಿ ತುಂಬ ಇಷ್ಟ ಆಗಿದೆ ಗೈಸ್. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಗೈಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಚಾನಲ್ಗೆ ಯಾರನ್ನ ಹೊಸಬರಿಗೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಾಗೆ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಡ್ರಿ, ಯಾಕಂದರೆ ನಾನು ಹಾಕೋ ವಿಡಿಯೋ ಪ್ರತಿಯೊಂದು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರುತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಲವ್ you guys. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೆ ಸಪೋರ್ಟ್ ಮಾಡ್ತೀರಿ ಅಂತ. ರೆಗ್ಯುಲರ್ಲಿ ನಾವು ವೀಡಿಯೋಗಳು ಬರ್ತಾ ಇರ್ತವೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಡಿಕೊಳ್ರಿ, ಹಾಗೆ ನೋಟಿಫಿಕೇಶನ್ ಮಾಡ್ಕೊಂಡು ಮಡಿಕೊಳ್ರಿ. Love you guys, bye.